ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
Ballari ಯಲ್ಲಿ ಈ road ಅಪಘಾತಗಳು ಜಾಸ್ತಿ ಹೆಚ್ಚಾಗ್ತಾ ಇದ್ದಾವೆ.
Incoming voice call from
ಇದರಲ್ಲಿ ನಾವು ಲಾಸ್ಟ್ 6 months data analysis ಮಾಡಿದಾಗ ಹೆಚ್ಚಾಗಿ ರ್ಯಾಶ್ ಅಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಇಂದ ಮತ್ತು ಹೆಲ್ಮೆಟ್ ಹಾಕದೇ ಇರುವ ಕಾರಣ ಇದರಲ್ಲಿ ಫ್ಯಾಟಲ್ ಆಕ್ಸಿಡೆಂಟ್ಸ್ ಏನಿದೆ ಜಾಸ್ತಿ ಆಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ Ballari ಅಷ್ಟೇ ಅಲ್ಲ, ಎಲ್ಲ ರಾಜ್ಯದಲ್ಲಿ ಕೂಡ ರೋಡ್ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ಸೊ ಅದಕ್ಕೆ ಸ್ಟೇಟ್ ವೈಡ್ ಈ ಸ್ಪೀಡ್ ಲೇಸರ್ ಗನ್ಸ್ ಡೆಪ್ಲಾಯ್ ಮಾಡಿದ್ವಿ. ಸೊ ನಮ್ಮ Ballari ಯಲ್ಲಿ ಈಗ 3 ಸ್ಪೀಡ್ ಲೇಸರ್ ಗನ್ಸ್ ನಮಗೆ ಡೆಪ್ಲಾಯ್ ಆಗಿದೆ. ಸೊ ಅದನ್ನು ಯೂಸ್ ಮಾಡಿ ನಾವು ಎಲ್ಲ ಕಡೆ ಕೂಡ ಓವರ್ ಸ್ಪೀಡ್ ಕೇಸಸ್ ಮಾಡ್ತಾ ಇದೀವಿ. ಸೊ ಈ ಸ್ಪೀಡ್ ಲೇಸರ್ ಗನ್
6 ತಿಂಗಳಲ್ಲಿ ಹೆಚ್ಚಾಗಿದೆ ಅಂದ್ರೆ ಏನು ಅದು ಡೇಟಾ?
ಡಾಟಾ ಈಗ ಈ ವರ್ಷದಲ್ಲಿ ಈ ಇಲ್ಲಿನವರೆಗೂ ಈ ಜೂನ್ 24th ವರೆಗೆ ನಮ್ಮಲ್ಲಿ ಆಲ್ಮೋಸ್ಟ್ 305 ಆಕ್ಸಿಡೆಂಟ್ಸ್ ಆಗಿದೆ. ಇದರಲ್ಲಿ ಫೇಟಲ್ ಆಕ್ಸಿಡೆಂಟ್ಸ್ 150 ಆಗಿದೆ, 161 ಡೆತ್ಸ್ ಆಗಿದೆ. ಸೊ ಆಲ್ರೆಡಿ ಅರ್ಧ ವರ್ಷದಲ್ಲಿ ಆಲ್ಮೋಸ್ಟ್ 161 ಡೆತ್ಸ್ ಆಗಿದೆ. ಸೊ ಈ ರೀತಿ ಸ್ವಲ್ಪ ಆಕ್ಸಿಡೆಂಟ್ ಡಾಟಾ ನಮಗೆ ಹೆಚ್ಚಾಗಿ ಕಾಣ್ತಾ ಇದೆ. ಸೊ ಇದರ ಕಾರಣಗಳು ನಾವು ನೋಡಿದರೆ ಎಲ್ಲದರಲ್ಲೂ ಕೂಡ ಈ ರ್ಯಾಶ್ ಅಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಒಂದು ಮುಖ್ಯ ಕಾರಣ. ಮತ್ತೆ ಇನ್ನೊಂದು ಮುಖ್ಯ ಕಾರಣ ಏನಂದ್ರೆ ಹೆಲ್ಮೆಟ್ ಹಾಕದೇ ಇರುವುದು. ಈ ಡೆತ್ಸ್ ಅಲ್ಲಿ ಮ್ಯಾಕ್ಸಿಮಮ್ ಕೇಸಸ್ ಅಲ್ಲಿ ಹೆಡ್ ಇಂಜುರಿಯಿಂದ ಜನರು ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ. ಸೊ ಇದರಿಂದಾಗಿ ನಾವು ಸ್ವಲ್ಪ ಎನ್ಫೋರ್ಸ್ಮೆಂಟ್ ಜಾಸ್ತಿ ಮಾಡ್ತಾ ಇದ್ದೀವಿ. ಈ ಸ್ಪೀಡ್ ಲೇಸರ್ ಗನ್ಸ್ ಏನಂದ್ರೆ ರಿಯಲ್ ಟೈಮ್ ಎವಿಡೆನ್ಸ್ ಕಲೆಕ್ಟ್ ಆಗುತ್ತೆ ನಮಗೆ. Not only over speed, zigzag driving ಮತ್ತು ವಿತೌಟ್ ಹೆಲ್ಮೆಟ್, ಮತ್ತು ರೋಡ್ ಮೇಲೆ ವೀಲಿಂಗ್ ಮಾಡೋದು, ಈ ತರ ಅಪೋಸಿಟ್ ಲೇನ್ ಅಲ್ಲಿ ಹೋಗೋದು, ಲೇನ್ ಡಿಸಿಪ್ಲಿನ್ ಫಾಲೋ ಮಾಡದೇ ಇರೋದು, ಈ ತರ ಎಲ್ಲ ಲ್ಯಾಪ್ಸಸ್ ಏನಿರುತ್ತೆ ಅವು ರಿಯಲ್ ಟೈಮ್ ಅಲ್ಲಿ ಕ್ಯಾಪ್ಚರ್ ಆಗುತ್ತೆ. ನಮಗೆ ಫೋಟೋ ಸಮೇತ ಎವಿಡೆನ್ಸ್ ಇರುತ್ತೆ, ಅವರು ಚಾಲೆಂಜ್ ಮಾಡೋಕ್ಕೂ ಆಗಲ್ಲ. ಅಂಡ್ ಪ್ರೋಗ್ರೆಸಿವ್ ಪೆನಾಲ್ಟಿ ಇರುತ್ತೆ. ಅಂದ್ರೆ ಫಸ್ಟ್ ಟೈಮ್ 1000 ರುಪೀಸ್ ಫೈನ್ ಇರುತ್ತೆ. ನೆಕ್ಸ್ಟ್ ಟೈಮ್ ಅದೇ ವೆಹಿಕಲ್ ನಮಗೆ ಸಿಕ್ಕಿದ್ರೆ, ಅಂದ್ರೆ ಡಾಟಾಬೇಸ್ ಅಲ್ಲಿ ಆ ವೆಹಿಕಲ್ ಡೀಟೇಲ್ಸ್ ಕ್ಯಾಪ್ಚರ್ ಆಗುತ್ತೆ. ಸೊ the same vehicle ಮತ್ತೆ ಇನ್ನೊಂದ್ಸಲ ಓವರ್ ಸ್ಪೀಡ್ ಆಗಿ ಬಂದ್ರೆ ಆವಾಗ 2000 ಫೈನ್ ಇರುತ್ತೆ ಅವ್ರಿಗೆ. ಸೊ ಈ ತರ anywhere in the state, Ballari ಯ ಎಲ್ಲ ಇದು ಸೆಂಟ್ರಲೈಸ್ ಡಾಟಾಬೇಸ್ ಇರುತ್ತೆ.
ಇಲ್ಲ, ಎಲ್ಲವರೆಗೆ ಆ ಥರ ಸರ್ ಎಷ್ಟುವರೆಗೆ ಮೂರು ಚಾನ್ಸ್ ಆಯ್ತು.
ಅದು ನಾನು ನಿಮಗೆ ಕ್ಲಾರಿಫೈ ಮಾಡ್ತೇನೆ. ಸೊ ಈ ತರ ಪ್ರೋಗ್ರೆಸಿವ್ ಪೆನಾಲ್ಟಿ ಇರುತ್ತೆ. ಅಂಡ್ ಸ್ಟೇಟ್ ಅಲ್ಲಿ ಎಲ್ಲಿ ಅವರು ಇದು ಲ್ಯಾಪ್ಸಸ್ ಮಾಡಿದ್ರು ಕೂಡ ಅದು ಕ್ಯಾಪ್ಚರ್ ಆಗುತ್ತೆ.
ಒಂದ್ಸರಿ ಹೋಗಿದ್ದೆ, ಅದನ್ನು ದಂಡ ಹಾಕಿದ್ರೆ ಮತ್ತೆ ಇನ್ನೊಂದ್ಸರಿ ದಂಡ ಹಾಕಿದ್ರೆ ಗೊತ್ತಾಗುತ್ತೆ ಸರ್ ನಿಮಗೆ.
ಅದೇ ಡಾಟಾ ಬೇಸ್ ಅಲ್ಲಿ ಕ್ಯಾಪ್ಚರ್ ಆಗುತ್ತೆ, ವೆಹಿಕಲ್ ನಂಬರ್, ಪರ್ಸನ್ ಎಲ್ಲ ಕ್ಯಾಪ್ಚರ್ ಆಗುತ್ತೆ. ನೆಕ್ಸ್ಟ್ ಟೈಮ್ ಅವರೇ ಮತ್ತೆ ಸಿಕ್ಕಿದಾಗ ನಾವು ಡಬಲ್ ಫೈನ್ ಹಾಕ್ತೀವಿ.
ನನ್ನ ಗಾಡಿ ನಂಬರ್
ಅಲ್ಲ, ಇದು ಲೈಸೆನ್ಸ್ ಕ್ಯಾನ್ಸಲ್ ಮಾಡೋಕ್ಕೆ ಸರಿ
ಲೈಸೆನ್ಸ್ ಕ್ಯಾನ್ಸಲೇಷನ್ ಕೂಡ ಇರುತ್ತೆ. ಅದು third time, second time, fourth time ಅದನ್ನ ಕ್ಲಾರಿಫೈ ಮಾಡ್ತೀವಿ.
suspend ಮಾಡೋಕ್ಕಾಗ
So that will also be followed. Repeat offenders are there, ಅವ್ರಿಗೆ ಇನ್ನು ಜಾಸ್ತಿ ಫೈನ್ ಕೊಡ್ತೀವಿ ಮತ್ತು ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಮಾಡೋ ಚಾನ್ಸ್ ಇರುತ್ತೆ. So this is one thing, laser gun one thing. Already ನಾವು ಒಂದು 238 ಕೇಸಸ್ ಮಾಡಿದ್ವಿ, ಓವರ್ ಸ್ಪೀಡ್ ಕೇಸಸ್ Ballari ಯಲ್ಲಿ ಬೇರೆ ಬೇರೆ ಕಡೆ. ಮತ್ತೆ ಇನ್ನೊಂದು ನೋಟಿಫಿಕೇಶನ್ ಕೂಡ ಮಾಡಿಸ್ತೀವಿ, ಎಲ್ಲೆಲ್ಲಿ ಎಷ್ಟು ಸ್ಪೀಡ್ ಲಿಮಿಟ್ ಅಂತ ನಾವೊಂದು ಪೇಪರ್ ಪ್ರೆಸ್ ನೋಟ್ ಕೊಡ್ತೀವಿ. DC ಅವರಿಂದ ಒಂದು ನೋಟಿಫಿಕೇಶನ್ ಆದ ನಂತರ. ಸೊ ಅದರ ಪ್ರಕಾರ ಕಂಪಲ್ಸರಿ ನಾವು ಎನ್ಫೋರ್ಸ್ಮೆಂಟ್ ಮಾಡ್ತೀವಿ.
ಗೊತ್ತಿಲ್ಲ.
ಎಲ್ಲ Ballari ಎಲ್ಲ ಜನರಿಗೆ ಇದು ಗೊತ್ತಾಗಬೇಕು, they have to follow these speed limits.
ಎಲ್ಲ ಹಾಕಿ.
ಯಾಕಂದ್ರೆ main reason being behind the fatal accident.
ಏಯ್, ಸೈಲೆಂಟ್. ಏ, press ಮಾಡ್ತಾರ S ಪಿಗೆ
So that is one thing.
ಬರ್ತೀನಿ.
Next ನಾವು ಡ್ರಂಕ್ ಅಂಡ್ ಡ್ರೈವ್ ಕೇಸಸ್ ಕೂಡ ಬಹಳ ನೋಡ್ತಾ ಇದ್ವಿ. ಅದರಲ್ಲಿ ಕೂಡ ಫ್ಯಾಟಾಲಿಟಿ ಜಾಸ್ತಿ ಇದೆ. ಸೊ ಅದು ಕೂಡ ನಾವು ಫೋಕಸ್ ಮಾಡ್ತಾ ಇದ್ವಿ. ಇವಾಗ ಆಲ್ಕೋಮೀಟರ್ಸ್ ಕೂಡ ನಮಗೆ ಬಂದಿದೆ. ಎಲ್ಲ ಸ್ಟೇಷನ್ಗಳಲ್ಲಿ ಕೂಡ ಆಲ್ಕೋಮೀಟರ್ ಆಲ್ರೆಡಿ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಸೊ ಎಲ್ಲ ಸ್ಟೇಷನ್ ಪರಿಧಿಯಲ್ಲಿ ಡ್ರಂಕ್ ಅಂಡ್ ಡ್ರೈವ್ ಕೇಸಸ್ ಕೂಡ ಮಾಡ್ತೀವಿ. ಸೊ
ಎಷ್ಟು ಮೀಟರ್ ಇದ್ರ ಮೇಲೆ
ಎಷ್ಟು
ಕೇಸಲ್ಲಿ ಅಂತರ ಎಷ್ಟು ಇದರಿಂದ ಅಂತರದಿಂದ
ಈ ಕೇಸಲ್ಲಿ ಅಂತರ ನಮ್ಗೆ ಅರ್ಥ ಆಗ್ತದೆ. ಸ್ಪೀಡ್ ಕೇಳ್ತಾ ಇದ್ರೆ ಡ್ರಂಕ್ ಅಂಡ್
ಕೆಲವು ಕಡೆ ಏನಾಗ್ತದೆ, ಪೊಲೀಸರು ಅಲ್ಲಿ
ನೆಗ್ಲಿಜೆಂಟ್ ಡ್ರೈವಿಂಗ್ ಆಗ್ತದೆ.
ಕೇವಲ ಮೂರೇ ಸಂಖ್ಯೆ ಇರೋದ್ರಿಂದಾಗಿ ಈ ನಮ್ದು ಈಗ ಜಿಂದಾಲ್ ಈ hospete ಹೋಗೋ ರೂಟಲ್ಲಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ.
ಸೊ ಅದನ್ನ ನಾವು ಯಾ
ಈ ತರ ಇದ್ದಾಗ ಒಂದ್ ಸೈಡ್ ಫಿಕ್ಸ್ ಮಾಡಿದಾಗ ಬೇರೆ ಕಡೆಗೆ ಸ್ವಲ್ಪ ಇನ್ನೂ ಅಪಘಾತಗಳಾಗಿದ್ದನ್ನು ಪತ್ತೆ ಹಚ್ಚಕ, ಬೇರೆ ಬೇರೆ ಒಂದು ಪ್ರಕರಣಗಳನ್ನು ಪತ್ತೆ ಹಚ್ಚಕ ಅನಾನುಕೂಲ ಆಗುತ್ತೆ ಅಂತ.
ಸೊ ಅದೇ ಎಲ್ಲಿ
ಎಲ್ಲೆಲ್ಲ ಅಪಘಾತಗಳು ಜಾಸ್ತಿ ಆತಾವ ಅಲ್ಲೆಲ್ಲ ಇಡ್ತಾರೆ.
ಎಲ್ಲಿ ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ ಅದನ್ನ ಅನಲೈಸ್ ಮಾಡಿ ಅಂತ ಪ್ಲೇಸಸ್ ಅಲ್ಲಿ, ಅಂತ ಸೆಕ್ಟರ್ಗಳಲ್ಲಿ ನಾವು ಜಾಸ್ತಿ ಫೋಕಸ್ ಮಾಡ್ತೀವಿ.
ವಿಶೇಷವಾಗಿ ಈಗ ಓವರ್ ಸ್ಪೀಡ್ ಆಗಿರ್ಬೋದು, ಅಥವಾ ರ್ಯಾಶ್ ನೆಗ್ಲಿಜೆಂಟ್ ಡ್ರೈವಿಂಗ್ ಆಗಿರ್ಬೋದು, ಅಥವಾ ಯೂಸಿಂಗ್ ಮೊಬೈಲ್ ಆಗಿರ್ಬೋದು, ಟ್ರಿಪಲ್ ರೈಡಿಂಗ್ ಆಗಿರ್ಬೋದು, ಅಥವಾ ವಿತೌಟ್ ಹೆಲ್ಮೆಟ್ ವೆಹಿಕಲ್ ನ ಡ್ರೈವ್ ಮಾಡ್ತಾ ಇರ್ಬೋದು, ಅಥವಾ ಜಿಗ್ಜಾಗ್ ಡ್ರೈವಿಂಗ್ ಆಗಿರ್ಬೋದು, ವೀಲಿಂಗ್ ಅಥವಾ ರೇಸಿಂಗ್ ಮಾಡುವಂತಹ ಹಲವಾರು ಸಂಚಾರ ನಿಯಮನ ಉಲ್ಲಂಘನೆ ಮಾಡುವಂತಹ ವ್ಯಕ್ತಿಗಳ ವಿರುದ್ಧ ಈ ಒಂದು ಸಾಧನದ ಮೂಲಕ, ಉಪಕರಣದ ಮೂಲಕ ನಾವು ಕೇಸಸ್ ಅನ್ನ ದಾಖಲಿಸಬಹುದು.
ಸೈಡ್ ಆಂಗಲ್ ಕರೆಕ್ಟ್.
ಇದರಲ್ಲಿ ಪ್ರಮುಖವಾಗಿ ಅಂತಹ ಒಂದು IME act ಅನ್ನ ಉಲ್ಲಂಘನೆ ಮಾಡ್ತಿರುವಂತಹ ವ್ಯಕ್ತಿಗಳ ವಿರುದ್ಧ ನಾವು ಪ್ರಕರಣವನ್ನ ಗುರುತಿಸಿ ಅದರಲ್ಲಿ ನಾವು ಫೋಟೋಸ್ ಮತ್ತು ವಿಡಿಯೋಸ್ ನ ರೆಕಾರ್ಡ್ ಮಾಡೋದ್ರ ಮೂಲಕ ಅವ್ರಿಗೆ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಬಹುದು. ಇದು ಪಾರದರ್ಶಕವಾಗಿರ್ತದೆ ಮತ್ತು ಅವ್ರದ್ದು ರಿಯಲ್ ಟೈಮು ಮತ್ತು ಅವ್ರದ್ದು ಏನ್ ಅಫೆನ್ಸ್ ಬಗ್ಗೆ ಡೀಟೇಲ್ ಆಗಿ ನಮ್ಗೆ ಕ್ಯಾಪ್ಚರ್ ಆಗ್ತದೆ. ಇದು ಒಂದು ಮ್ಯಾನ್ಯುವಲ್ ಆಗಿನೂ ಮಾಡ್ಬೋದು ಮತ್ತು ಆಟೋಮೆಟಿಕ್ ಆಗಿ ನಾವು ಕ್ಯಾಪ್ಚರ್ ಮಾಡ್ಬೋದು. ಈ ರೀತಿ ನಿಮ್ಮ IME ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದ್ರೆ ನೀವು ಅಂತ ಹೇಳ್ಬಿಟ್ಟು ತಮಗೆ ದಾಖಲೆ ಸಮೇತ, ಸಾಕ್ಷ್ಯಾಧಾರ ಸಮೇತ ಅವ್ರಿಗೆ ನಿಲ್ಲಿಸ್ಬಿಟ್ಟು ಕೇಳ್ತೀವಿ. ಅವ್ರು ಒಪ್ಕೊಂಡ್ರೆ ಸ್ಥಳದಂಡನ್ನು ವಿಧಿಸ್ಬೋದು, ಅಥವಾ ಅವ್ರು ಒಪ್ಕೊಳ್ಳಿಲ್ಲ ನಮ್ಗೆ ಅಂತಂದ್ರೆ ನಾವು ಅವ್ರಿಗೆ ನೋಟಿಸ್ ಕೊಟ್ಬಿಟ್ಟು ಮಾನ್ಯ ನ್ಯಾಯಾಲಯಕ್ಕೆ, ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಸೂಕ್ತ ಕ್ರಮ, ಕಾನೂನು ಕ್ರಮ ಅಡಿಯಲ್ಲಿ ಅವ್ರಿಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸ್ಬೋದು.
ಗ್ರೂಪ್ ಇವೇ ಫೋಟೋ ಬರ್ತಾವ.
ಇದನ್ನ
ಗೊತ್ತಾಯ್ತು, ಗ್ರೂಪ್ ಇವೇ ಫೋಟೋ ಬರೋದು ತೆಗೆಯೋದೇ.
ಈಗ ನಾವು ಸುಮಾರು 300 ಮೀಟರ್ ವರೆಗೆ ಯಾರಾದ್ರೂ ರಸ್ತೆಯಲ್ಲಿ, ಈಗ ನಾವು ಯಾವ್ದಾದ್ರು ರಸ್ತೆಯಲ್ಲಿ ಇದನ್ನ ಅಳವಡಿಸ್ಕೊಂಡ್ಬಿಟ್ಟು 300 ಮೀಟರ್ ಅಲ್ಲಿ ಯಾರಾದ್ರೂ ಅವರು ಸಂಚಾರ ನಿಯಮನ ಉಲ್ಲಂಘನೆ ಮಾಡಿದಾಗ ನಾವು ಈ ಒಂದು ಇದ್ರ ಮೂಲಕ ನಾವು ಕ್ಯಾಪ್ಚರ್ ಮಾಡ್ಬೋದು. ಇದು ಡಿಜಿಟಲ್ ಕ್ಯಾಪ್ಚರ್ ಇರ್ತದೆ. ಇದು ಆಟೋಮೆಟಿಕ್ ಆಗಿ ಕ್ಯಾಪ್ಚರ್ ಆಗ್ತದೆ ಮತ್ತು ಮ್ಯಾನುವಲ್ ಆಗಿ ಮಾಡ್ಬೋದು. ಇದರಲ್ಲಿ ಒಂದು ಸ್ಪೀಡ್ ಲಿಮಿಟ್ ನಮ್ಗೆ ಡಿಸ್ಪ್ಲೇ ಆಗ್ತಿರ್ತದೆ ಮತ್ತು ಅವ್ರು ಬರ್ತಿರುವಂತ ರಿಯಲ್ ಸ್ಪೀಡ್ ರೆಕಾರ್ಡ್ ನಮ್ಗೆ ಡಿಸ್ಪ್ಲೇ ಆಗ್ತಿರ್ತದೆ. ಅದ್ರ ಜೊತೆಗೆ ಡೆಸಿಬಲ್, ಸೌಂಡ್ ಡೆಸಿಬಲ್ ಸಹ ಇದರಲ್ಲಿ ರೆಕಾರ್ಡ್ ಆಗ್ತದೆ.
ಹಾರ್ನ್ ಕೇಸಸ್ ಕೂಡ ಮಾಡ್ತಾರೆ.
ಹೌದು. ಆಮೇಲೆ ಈ ಒಂದು ಉಪಕರಣದ ಮೂಲಕ ಈ ಸ್ಟಿಲ್ ಹಾರ್ನ್ ಅಥವಾ ಈ ನ್ಯೂಸೆನ್ಸ್ ಮಾಡ್ತಿರ್ತಾರೆ, ಹಾರ್ನ್ ಎಲ್ಲ ಮಾಡ್ಬಿಟ್ಟು ಅಂಥದ್ದು, ಅಥವಾ ಈ ಸೈಲೆನ್ಸರ್ ಪೈಪ್ ರಿಮೂವ್ ಮಾಡಿಬಿಟ್ಟು ವೆಹಿಕಲ್ ಎಲ್ಲ ಇದು ಮಾಡ್ತಾರೆ, ಆ ಡಿಜೆ ಸೌಂಡ್ ಎಲ್ಲ ಮಾಡ್ತಿರ್ತಾರೆ. ಅದನ್ನು ಸಹಿತ ಇದರಲ್ಲಿ ನಾವು ರೆಕಾರ್ಡ್ ಮಾಡಿಬಿಟ್ಟು ದಾಖಲೆ ಸಮೇತ, ಸಾಕ್ಷ್ಯಾಧಾರ ಸಮೇತ ಅವ್ರಿಗೆ ನೋಟಿಸ್ ಕೊಡೋದ್ರ ಮೂಲಕ ಅಥವಾ ಸ್ಥಳದಂಡದ ಮೂಲಕ ಮಾಡ್ಬೋದು.
Sir, normal decibel range ಏನು?
ಏನ್ ಹೇಳಿ?
Decibel range.
ಅದು ನೋಡಿ, ಬೇರೆ ಬೇರೆ ಸ್ಥಳದಲ್ಲಿ ಬೇರೆ ಬೇರೆ ಇದೆ. ಈಗ ಒಂದು ಹಾಸ್ಪಿಟಲ್ ಹತ್ರ ಬೇರೆ ಇದೆ, ಸ್ಕೂಲ್ ಹತ್ರ ಬೇರೆ ಇದೆ, ಬೇರೆ ಪ್ಲೇಸಸ್ ಅಲ್ಲಿ ಬೇರೆ ಇದೆ. ಅದು ಸ್ಟ್ಯಾಂಡರ್ಡ್ ಬೇರೆ ಬೇರೆ ಇದೆ.